ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೃಷಿ ಅಧಿಕಾರಿಗಳು ದಿಢೀರ್ ಭೇಟಿ, ಹೆಸರು ಬೆಳೆಗೆ ರೋಗ ಬಾಧೆ ಪರಿಶೀಲಿಸಿ ಔಷಧಿ ಸಿಂಪಡಿಸುವಂತೆ ರೈತರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಲ್ಲಿ ಮುಂಗಾರು ಪ್ರಾರಂಭದಲ್ಲಿ ಉತ್ತಮ ಮಳೆಯಾಗಿದ್ದು ರೈತರು ಹರುಷದಿಂದ ಹೆಸರು ಶೇಂಗಾ, ಉದು, ಸೋಯಾಬೀನ್, ಬಿಟಿ ಹತ್ತಿ ಇನ್ನಿತರ ಬೆಳೆಯನ್ನ ಬಿತ್ತನೆ ಮಾಡಿದ್ದು ಈಗ ಬೆಳೆಗಳಿಗೆ ಕೀಟ ಬಾಧೆ ಕಂಡುಬಂದ ಹಿನ್ನೆಲೆ ಧಾರವಾಡ ಜಿಲ್ಲೆ ಉಪ ಕೃಷಿ ನಿರ್ದೇಶಕ ಕೃಷಿ ಅಧಿಕಾರಿಗಳು ಆದ ಸಂದೀಪ್ ಆರ್ಜಿ ಇವರು ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ರೈತರ ಜಮೀನಿಗೆ ಭೇಟಿ ನೀಡಿ ಹಾಳಾದ ಬೆಳೆಗಳನ್ನು ಪರಿಶೀಲಿಸಿ ಹೆಸರು ಬಿತ್ತನೆ ಮಾಡಿದ ವಿವಿಧ ಬೆಳೆಗಳಿಗೆ ಕೀಟ ಬಾಧೆ ಔಷಧಿಯನ್ನ ಸಿಂಪಡಿಸುವಂತೆ ರೈತರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಹೆಸರು ಬೆಳೆಗೆ ಹಳದಿ ರೋಗ, ಎಲೆ ಚುಕ್ಕಿ ರೋಗ ಕಂಡುಬಂದಿದ್ದು ಕೀಟ ಬಾಧೆಯನ್ನ ಹತೋಟಿಗೆ ತರಲು ರೈತರು ಬೆಳೆಗಳಿಗೆ ಔಷಧಿಯನ್ನ ಸಿಂಪಡಣೆ ಮಾಡಬೇಕು, ರೋಗ ಹತೋಟಿಗೆ ಬರುತ್ತೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕುಂದಗೋಳ ಕೃಷಿ ನಿರ್ದೇಶಕ ಭಾರತಿ ಮೆಣಸಿನಕಾಯಿ ಮಾತನಾಡಿ, ಹತ್ತಿ ಬೆಳೆಯಲ್ಲಿ ಹಳದಿ ರೋಗ ಕಂಡುಬಂದರೆ ತಕ್ಷಣ ಹಳದಿ ರೋಗದ ಗಿಡಗಳನ್ನ ಕಿತ್ತು ನಾಶಪಡಿಸಬೇಕು. ಈ ರೋಗ ಬೇರೆ ಬೇರೆ ಗಿಡಕ್ಕೆಲ್ಲ ಕಾಣಿಸಿಕೊಳ್ಳುತ್ತೆ. ಈ ಹಳದಿ ರೋಗ ಕಂಡುಬಂದಲ್ಲಿ ನಾಶಪಡಿಸುವುದು ಸೂಕ್ತ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕೃಷಿ ಸಹಾಯಕ ಅಧಿಕಾರಿ ಅಂಬಿಕಾ ಮಹೇಂದ್ರ ಕರ್, ರತ್ನ ಭಾರತ ರೈತ ಸಮಾಜದ ರಾಷ್ಟ್ರೀಯ ಉಪಾಧ್ಯಕ್ಷ ಹೇಮನಗೌಡ ಬಸನಗೌಡ, ತಾಲೂಕು ಅಧ್ಯಕ್ಷ ಬಸವರಾಜ್ ಯೋಗಪ್ಪನವರ್, ನಾಗಪ್ಪ ಸಿದ್ದಣ್ಣವರ್, ರಾಜು ಮಲ್ಲಿಕವಾಡ, ಮುತ್ತು ಸಾಬ್, ಯಲಿಗ್ಯಾರ್ ಚನ್ನಬಸಪ್ಪ ಸಿದ್ದುನವರ್, ತಿರುಕಪ್ಪ ಯೋಗಪ್ಪನವರ್ ಸೇರಿ ಇನ್ನಿತರ ರೈತ ಮುಖಂಡರು ಉಪಸ್ಥಿತರಿದ್ದರು. ಅಂದಪ್ಪ ಕೋಡೂರ, ಧಾರವಾಡ.
ಸರ್ ಈ ತ ಈ ಥರ ಇಲ್ಲಿ ಸುಟ್ಟಂಗೆ ಸುಟ್ಟಂಗೆ ಅದ ಸರ್.
ಅಲ್ಲೇ ಸುಟ್ಟೈತೆ ನೋಡಿ, ಕೆಳಗೆ ಅಲ್ಲೇ ಮುಂದೆ ಐತೆ.
ಈ ಥರ ಕೆಲವೊಂದು ಭಾಳ ಹೊಲ ಆಗ್ಯಾವ ಸರ್.
ನೋಡಿ, ನೆಕ್ಸ್ಟ್ ವೀಕ್ ಒಂದು ರೌಂಡ್ ಕರ್ಕೊಂಡ್ಬಂದ್ಬಿಡೋಣ.
ಇಲ್ಲ ಸರ್, ಈಗ
ಲಾಸ್ಟ್ ಇದು ಟೀಕಾ.
ರಸ ರಸ ಅನ್ನೋದು
ಇಲ್ಲ ಅಲ್ರಿ, ಇಲ್ಲಿ ಇಲ್ಲಿ ಬೇರೆ ವಿಲ್ಟ್ ಆಗೈತ್ರಿ, ಮಾಯಿಶ್ಚರ್ ಜಾಸ್ತಿ ಆಗೈತ್ರಿ.
ಹೌದು.
ತೇವಾಂಶ ಜಾಸ್ತಿ ಆಗಿ ಇದು ಫಿಜೋರೋ ಮಿಲ್ಟ್ ಅಂತ ಹೇಳ್ರಿ, ಮ- ತೇವಾಂಶ ಜಾಸ್ತಿ ಆಗಿ ಫಂಗಸ್ ಬೆಳೀತದ್ರಿ.
ಸರ್ ಅದು.
ಹೌದು.
ಫಂಗಸ್ ಬೆಳೆದಕ್ಕೆ ಗಿಡ ಬೆಳೆದಕ್ಕೆ ಸಪ್ಲೈ ಆಗಲ್ರಿ. ಇಲ್ಲಿ ಕೊಳತ ಇಲ್ಲಿಂದ ಕೊಳತ ಬರ್ತದ್ರಿ.
ಹೌದು ಸರ್.
ಅವಾಗ ಅವ್ರು ತೋರಿಸ್ತಲ್ಲ ಈಗ ನಿಮ್ಗೆ ಕೊಟ್ಟು ಅದು ಆ ಥರ ಆಗ್ತದ್ರಿ ಎಲ್ಲ.
ಹೌದು ಸರ್, ಹೆಂಗಾಗ
ಮಳಿ ಸರ್, ಮಳಿ ಜಾಸ್ತಿ ಆಗಿ
ಅವಾಗ ಜಾಸ್ತಿ ಸ್ಟಾರ್ಟಿಂಗ್ ತೇವದಲ್ಲಿ ಬಿತ್ತೀರಿ. ಅವಾಗ ಯಾರು ಸೀಡ್ ಟ್ರೀಟ್ಮೆಂಟ್ ಮಾಡಲ್ರಿ ನಮ್ಮಲ್ಲಿ, ದೊಡ್ಡ ಸಮಸ್ಯೆ ಇದು. ಸೀಡ್ ಟ್ರೀಟ್ಮೆಂಟ್ ಯಾರು ಮಾಡಲ್ರಿ ನೀವು.
ಸರ್ ಈ ವರ್ಷ ಅಂತೂ ರೈತಂದು ಜೀವನ ಏನಿಲ್ಲ ನೋಡಿ ಸರ್.
ಊರ್ಲಿಂದ ತೆಗೆದು
ಸೀಡ್ ಟ್ರೀಟ್ಮೆಂಟ್ ಟ್ರೈಕೋಡರ್ಮಾ ಇಲ್ಲಾಂದ್ರೆ ಕೆಮಿಕಲ್ ಅಲ್ಲಿ ಎರಡು ಪರ್ಸೆಂಟ್ ಕೆಮಿಕಲ್ ಅಲ್ಲಿ ಸ್ವಲ್ಪ ಬೆಲ್ಲದ ಇದು ಮಾಡ್ಕೊಂಡು ಸ್ಟಾರ್ಟಿಂಗ್ ಬಿತ್ತಬೇಕಾದ್ರೆ ಕಲ್ಸ್ಕೊಂಡು ಬಿತ್ತಿದ್ರೆ ಈಗ ಕೊಳೆಯಲ್ರಿ, ತೇವ ಇದ್ರು ಕೊಳೆಯಲ್ರಿ ಅವಾಗ.
ಸರ ಈ ಸರಿ ಎಲ್ಲಾರು ಕಂಪಲ್ಸರಿ ಬೀಜೋಪಚಾರ ಮಾಡೇ ಬಿಡ್ತೀವಿ ಸರ್.
ಹಂಗನ್ಬೇಡ್ರಿ, ಇದು ಮಾಡಿಲ್ರಿ. ಈಗ ಹೇಳಿ ಕೇಳ್ರಿ, ಇವ್ರು ಕೇಳ್ರಿ ಇವ್ರನ್ನ.
ಏನ್ ಮಾಡ್ತೀರಿ ನೀವು? ಹೆಸರು ಮತ್ತ್ ಹೊಳ್ಳಿ ಇದನ್ ಮಾಡ್ತಿರ್ಲ.
ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಸಾಹೇಬ್ರ
ನಮ್ದು ಯಾರು ಶ್ರೀದೇವಿಗೆ ಹೇಳ್ರಿ, ಅವಳೇ ಮಾಡ್ಸಲ್ಲ ನಿಂತ್ಕೊಂಡು ಮೂರ್ನಾಲ್ಕು ಕಡೆ ಮಾಡ್ಸಲ್ಲ ಇವಾಗ.
ಇನ್ನೊಂದ್ ನಿಮಿಷ.
ಸರ್ ನೀವು ಅಲ್ಲ ಸರ, ಒಮ್ಮೆ ನೀವು ಒಂದ್ ಸ್ವಲ್ಪ ಇದು ಕೊಡ್ರಿ ಅವ್ರಿಗೆ,
ಈಗ ನೀವ ಹಿಂಗಾರಿ ಬಿತ್ತೋಕಿನ
ರೈಟ್ ಸರ್, ಓಕೆ sir,
ಡೆಮೋ type ಇದು ಕೊಡ್ರಿ,
ಮುಂಚೆ ನೀವ್ ಏನ್ ಮಾಡ್ಬೇಕು ಗೊತ್ತಾ?
ಆಯ್ತು ಕೊಟ್ಟ ಬರೋಣ.
ಸಗಣಿ ಗೊಬ್ಬರದ ಜೊತೆಗೆ
ಟ್ರಯಲ್ ಕೊಡ್ರಿ ಅಂದ್ರ
ಮೇಡಮ್ ಈಗ ಎಲ್ಲಿ ಐತ್ರಿ ಸಗಣಿ ಗೊಬ್ಬರ ಎಲ್ಲಿ
ಟ್ರೈಕೋಡರ್ಮ ಹಾಕ್ಬೇಕು. ಮತ್ತೆ ಹೆಂಗಾರ ಮಾಡಿ ಟ್ರೈಕೋಡರ್ಮನ್ ಜಾಸ್ತಿ ಮಾಡ್ಬೇಕಲ್ಲ ನಮ್ಮ ಭೂಮಿ ಒಳಗ.
ಹಾ ಹೌದು.
ದನನೇ ಇಲ್ಲ ಊರಾಗ.
ಯೋಗನೊಬ್ರೆ ಹೇಗಪ್ಪನವ್ರೆ, ಎಲ್ಲದಕ್ಕೂ ರೀ ನೆಗೆಟಿವ್ ಮನುಷ್ಯನ್ಗೆ
ನೀವ ಬರೇ ಬೀಜೋಪಚಾರ ಮಾಡಿದ್ದ ಅಷ್ಟ್ ಇಫೆಕ್ಟ್ ಆಗಂಗಿಲ್ಲ, ಮಣ್ಣೊಳಗ ಅದು ಬೆಳಿಬೇಕದು.
ಹಾ
ಇರಿ ಇರಿ ಮೇಡಮ್ಮ.
ಸರ್
ಏಕ್ ಮನುಷ್ಯನ್ಗೆ ಸಕಾರಾತ್ಮಕ ಅನ್ಬೇಕು, ನಕಾರಾತ್ಮಕ ಅನ್ಬೇಕ್ರಿ.
ಅಲ್ಲ, ನೀವು ಬಿತ್ತಾಕ್ ಹೋದಾಗ ಅವ್ರು ಸಿಗೋದಿಲ್ಲ ಅವ್ರು.
ಎಲ್ಲಾರು ನಕಾರಾತ್ಮಕ ಥಿಂಕ್ ಮಾಡಿದ್ರೆ ಆಗಲ್ರಿ, ಆಯ್ತಾ? ಹಂಗಾದ್ರೆ ಜ್ವರ ಬರುತ್ತೆ, ಜ್ವರ ಬರುತ್ತೆ, ಬಂದೇ ಜ್ವರ ಬಂದೇ ಬರುತ್ತೆ ಅನ್ಬಿಟ್ಟು ಏನ್ ಮಾಡೋದಾಗತ್ತಾ?
ಅಲ್ಲ ರೈತರ, ನಾವು ಜಾಗೃತ ಇರ್ಬೇಕು.
ಈಗ ನೋಡ್ರಿ, ಎಲ್ಲ ಯೂರಿಯಾ ಯೂರಿಯಾ ಅಂದ್ರಿ, ಆಯ್ತಾ? ಅಷ್ಟು ಎಷ್ಟೇ ಮಣ್ಗಾಕಿ ಈಗ ಎಲ್ಲ ಮೇಜ್ ಹಾಕಿದ್ರು, ಮೇಜ್ ಎಲ್ಲ ಚೆನ್ನಾಗಿ ಬಿಟ್ಟು ಬಂತು. ಈಗ ಏನೋ ಗೋವಿನ ಜೋಳಕ್ಕೆ ಚೆನ್ನಾಗೆಲ್ಲ ಬೆಳೆ ಬಂತು. ಈ ಕೀಡ ಜಾಸ್ತಿ ಆಗ್ತದೆ. ಹೇಳ್ತೀವಿ, ಯೂರಿಯಾ ಹಾಕ್ಬೇಡ್ರಪ್ಪ ಜಾಸ್ತಿ, ಒಂದೇ ಚೀಲ ಹಾಕ್ಬೇಕಂತೀವಿ, ನಾಲ್ಕು ಚೀಲ ಹಾಕ್ತಾರೆ, ಅದು ಕಾಯಿಲೆ ಬ- ಕಾಯಿಲೆ ಜಾಸ್ತಿ ಆಗ್ತದೆ. ಮತ್ತೆ ಕೆಮಿಕಲ್ ಹೊಡಿತಾರೆ, ಅವ್ರಿಗೆ ಖರ್ಚ, ಅವ್ರಿಗೆ ಅದೇ.
ದೌಡ್ ಬೆಳಿಲಿ ಅಂತೇಳಿ. ಮಗುವಿಗೆ.